ನಮಸ್ಕಾರ. ಗಂಡ ಹೆಂಡತಿ ನಡುವೆ ಪೈಪೋಟಿ ಇರಬೇಕು. ಗಂಡ ಹೆಂಡತಿ ನಡುವೆ ಪೈಪೋಟಿ ಇರಬೇಕು. ನಿಮ್ಗೆ ಕೇಳಿ ಆಶ್ಚರ್ಯ ಆಗ್ಬೋದು, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇರ್ಬೇಕಂತೇಳಿ ಎಲ್ಲರೂ ಹೇಳ್ತಾರೆ. ಆದ್ರೆ ನಾನು ಈಗ ಹೇಳ್ತಾ ಇದ್ದೀನಿ, ಪೈಪೋಟಿ ಇರಬೇಕು, ಒಂದು ಸ್ಪರ್ಧೆ ಇರಬೇಕು. ಅವನಕಿನ್ನ ನಾನು ಮುಂದೆ, ಅವಳಕಿನ್ನ ನಾನು ಮುಂದೆ ಅಂತ ಇಬ್ಬರಲ್ಲಿ. ಗಂಡನಕಿನ್ನ ಹೆಂಡತಿ ನಾನು ಮುಂದಿರಬೇಕು, ಹೆಂಡತಿಕಿನ್ನ ಗಂಡ ನಾನು ಮುಂದಿರಬೇಕು ಅನ್ನೋ ಒಂದು ಸ್ಪರ್ಧೆ ಇರಬೇಕು ಇಬ್ಬರಲ್ಲಿ. ಇತ್ತು ಅಂದ್ರೆ ಅದು ಆ ಸಂಸಾರದ ಒಂದು ಬೇರೆಯೇ ಇರ್ತದೆ. ಅದು ಒಂದು ಆ ಕುಟುಂಬದ ಒಂದು ಸೌಖ್ಯ ಬೇರೆಯೇ ಇರ್ತದೆ. ಪತಿ ಪತ್ನಿಯರ ಮಧ್ಯದಲ್ಲಿ ಅನ್ಯೋನ್ಯತೆ ಇರಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ, ಅದು ಸತ್ಯ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಎರಡು ಮಾತೂ ಇಲ್ಲ. ಆದರೆ ಪತಿ ಪತ್ನಿಯರಲ್ಲಿ ಇಬ್ಬರಲ್ಲಿ ಒಂದು ಪೈಪೋಟಿ ಇರಬೇಕು ಅನ್ನೋದು ಕೂಡ ಸತ್ಯ. ಆದರೆ ಯಾವುದರಲ್ಲಿ ಪೈಪೋಟಿ ಇರಬೇಕು ಅನ್ನೋದು ಮುಖ್ಯ ಆಗ್ತದೆ. ಪತಿ ಪತ್ನಿಯರ ಮಧ್ಯದಲ್ಲಿ ಒಂದು ಪೈಪೋಟಿ ಇರಬೇಕು. ಅವನ ಖುಷಿಯಲ್ಲಿ ಇವಳ ನಗುವಿನ ಪೈಪೋಟಿ ಇರಬೇಕು, ಇವಳ ಖುಷಿಯಲ್ಲಿ ಅವನ ಆನಂದದ ಸಾಗರವನ್ನು ಹೆಚ್ಚು ಮಾಡಿಕೊಳ್ಳುವ ಪೈಪೋಟಿ ಇರಬೇಕು. ನೋಡಿ, ಅವನ ಖುಷಿಯಲ್ಲಿ ಇವಳ ನಗುವಿನ ಪೈಪೋಟಿ ಇರಬೇಕು. ಅವನಿಗೆ ಖುಷಿ ಪಡಿಸೋದ್ರಲ್ಲಿ ಇವಳು ನಗ್ತಾ ಇರಬೇಕು, ಅದರಲ್ಲಿ ಅವನು ಮುಂದಿರಬೇಕು. ಗಂಡನಾದವನು ಕೂಡ ಹೆಂಗಿರ್ಬೇಕಂದ್ರೆ ಇವಳ ಖುಷಿಯಲ್ಲಿ ಅವನ ಆನಂದ ಸಾಗರ ಹೆಚ್ಚಾಗಬೇಕು. ಹಂಗೆ ಅವತ್ತ ಪೈಪೋಟಿ ಮಾಡಬೇಕು. ಹಂಗಿತ್ತು ಅಂದ್ರೆ ಅದು ಬರೀ ಸುಖ ಸಂಸಾರ ಅಷ್ಟೇ ಆಗಿರಲ್ಲ, ಅದು ಏಳೇಳು ಜನ್ಮದ ಬಂಧ ಆಗಿರ್ತದೆ. ಅವಾಗ ಸುಮ್ಮ ಮಾತಿಗಂತಿರ್ತೀವಿ ಏಳೇಳು ಜನ್ಮದ ಬಂಧ ಅಂತೇಳಿ, ಅದು ಬಂಧ ಅಲ್ಲ, ಅದು ಬಂಧನ ಆಗಿರ್ತದೆ ಭಾಳಷ್ಟು ಜನರು. ಏಳೇಳು ಜನ್ಮದ ಒಂದು ಬಂಧ ಯಾವಾಗ ಆಗ್ತದಂದ್ರೆ ಇಬ್ಬರ ಮಧ್ಯದಲ್ಲಿ ಒಂದು ಪೈಪೋಟಿ ಇದ್ದಾಗ. ಎಂಥ ಪೈಪೋಟಿ? ಈಗ ಹೇಳಿದ್ನಲ್ಲ, ಅಂಥ ಪೈಪೋಟಿ ಇರಬೇಕು ಅವರಿಬ್ಬರ ಮಧ್ಯದಲ್ಲಿ. ಗಂಡನ ಸುಖವೇ ತನ್ನ ಸುಖ ಅಂತೇಳಿ ಇವಳು ಬದುಕಬೇಕು, ಹೆಂಡತಿಯ ಸುಖವೇ ತನ್ನ ಸುಖ ಅಂತೇಳಿ ಅವನು ಬದುಕಬೇಕು. ಅಂದಾಗ ಎರಡು ದೇಹ, ಒಂದು ಆತ್ಮ, ಒಂದು ಜೀವ, ಒಂದು ಮನಸ್ಸು ಆಗಿರ್ತದೆ. ಅಂತ ಅನ್ಯೋನ್ಯತೆ ಕೆಲವು ಹಿರಿಯರಲ್ಲಿ ನಾವು ಕಾಣ್ತೀವಿ. ಹಿರಿಯ ಜೀವಿಗಳಲ್ಲಿ ಕೆಲವೊಂದು ಆ ಅನ್ಯೋನ್ಯತೆ ಕಾಣ್ತೀವಿ. ಅವಳ ಬದುಕಿನ ಸಮರ್ಪಣೆಯೇ ಅವನಿಗಾಗಿರ್ತದೆ.
ಅವನು ಕೂಡ ತನ್ನ ಬದುಕಿನ ಒಂದು ಸೌಖ್ಯವನ್ನು ಒಂದಿಷ್ಟು ಅವಳಿಗಾಗಿ ಸಮರ್ಪಣೆ ಮಾಡಿರ್ತಾನೆ. ನೋಡೋಕೆ ಮತ್ತು ಅವರು ಅಷ್ಟೇ ಗಂಭೀರವಾಗಿರ್ತಾರೆ. ಆದರೆ ಕೆಲವು ಜೀವಿಗಳು, ಹಿರಿಯ ಜೀವಿಗಳ ಜೋಡಿ ನಾನು ನೋಡಿದ್ದೀನಿ, ಮಾದರಿ ಜೀವಿಗಳು ಅವರು. ಬದುಕಿದ್ರೆ ಅವ್ರಂಗೆ ಬದುಕಬೇಕಪ್ಪ ಅನ್ನುವಂಥ ಜೀವಿಗಳು. ಕೊನೆಗೆ ಜೊತೆಗೆ ಸಾಗಿದವ್ರನ್ನೂ ಅದಾರೆ. ಒಂದೇ ದಿನ ಅಥವಾ ಹೋಗ್ಯಾನಂತ ಕೇಳಿದ್ರೆ ಸಾಕು ಇವಳು ಬೆನ್ನತ್ತಿ ಹೊಂಟ್ಬಿಟ್ಲು, ಇವಳು ಹೋಗ್ಯಾಳಂತ ಕೇಳಿದ್ರೆ ಸಾಕು ಅವನು ಬೆನ್ನತ್ತಿ ಹೊಂಟ್ಬಿಟ್ಟ. ಅಂಥ ಘಟನೆಗಳು ಕೂಡ ನೋಡಿ, ಒಂದೆರಡು ಘಟನೆಗಳು. ಈ ರೀತಿಯಾದಂತಹ ಒಂದು ಬಂಧನ ಇಬ್ಬರ ಮಧ್ಯದಲ್ಲಿತ್ತಂದರೆ, ಬಂಧನ ಅಲ್ಲ, ಬಂಧ ಇತ್ತು ಅಂದರೆ ಅದು ಬರೇ ಸುಖ ಜೀವನದ ಸಾಗರ ಅಷ್ಟೇ ಅಲ್ಲ, ಅದು ಒಂದು ಮಾದರಿ ಜೀವನದ ಉದಾಹರಣೆಯಾಗಿ ನಮ್ಮ ಮುಂದಿರ್ತದೆ. ಅಂಥ ಮಾದರಿ ಜೀವನದ ಉದಾಹರಣೆಯ ಜೋಡಿಗಳು ನಾವಾಗಬೇಕು. ಜೋಡಿಗಳು ಆಗಬೇಕು ಅಂದರೆ ಅಲ್ಲಿ ಏನು ಬೇಕು ಅಂದರೆ ಸಮರ್ಪಣೆ ಜೊತೆಗೆ, ಅನ್ಯೋನ್ಯತೆಯ ಜೊತೆಗೆ ಮುಕ್ತತೆ ಇರಬೇಕು ಇಬ್ಬರಲ್ಲಿ. ಮುಚ್ಚು ಮರೆ ಏನಿಲ್ಲ ಅವರಿಬ್ಬರಲ್ಲಿ, ಒಂದು ಮುಕ್ತತೆ ವಿಚಾರಗಳಲ್ಲಿ, ಅವರಲ್ಲಿ ಗೌಪ್ಯ ಅನ್ನೋದೇನಿಲ್ಲ. ಇಬ್ಬರು ಇತ್ತು ಅಂದರೆ ಅಲ್ಲಿ ಭರವಸೆ ಮೂಡ್ತದೆ, ಪರಸ್ಪರರಲ್ಲಿ ಅದಮ್ಯವಾದ ಭರವಸೆ ಮೂಡ್ತದೆ. ಆ ಭರವಸೆ ಇತ್ತು ಅಂದ್ರೆ ಸಾಕು, ನೀವು ಕಾಳಜಿ ಮಾಡೋದೇ ಬೇಕಿಲ್ಲ, ಕಾಳಜಿ ತಾನೇ ತೆರೆಯಕ್ಕೆ ಶುರುವಾಗ್ತದೆ. ಅವನ ಬಗ್ಗೆ ಇವಳು, ಇವಳ ಬಗ್ಗೆ ಅವನು ಅಷ್ಟೇ ಕಾಳಜಿ. ಅದು ಅವ್ರು ಮಾಡ್ತಿರಲ್ಲ, ಅದು ಸಹಜವಾಗಿ ಉಂಟಾಗ್ತಿರ್ತದೆ. ಕಾಳಜಿ ಮಾಡೋದಲ್ಲ, ಅದು ಉಂಟಾಗಬೇಕಷ್ಟೇ. ನಾವು ಪ್ರೀತಿಸೋದು ಒಬ್ಬರನ್ನು, ಮಕ್ಕಳನ್ನು ನಾವೇನು ಪ್ರೀತಿಸ್ತೇವೆ, ಅದು ಉಂಟಾಗ್ತದೆ. ಪ್ರೀತಿ ಎಂದು ಹುಟ್ಟೋದಿಲ್ಲ, ಉಂಟಾಗೋದೂ ಇಲ್ಲ, ಅದು ಸುಮ್ಮನೆ ಉಂಟಾಗ್ತದೆ. ಅದು ಪ್ರೀತಿ ಮಾಡೋದಲ್ಲ, ಉಂಟಾಗ್ತದೆ. ಉಂಟಾಗಬೇಕು. ಅವರು ಒಂದು ಸಮರ್ಪಣೆ ಮನಸ್ಸಿನಿಂದ ಅದು ಉಂಟಾಗ್ತದೆ. ಅದು ಹಂಗೆ ಉಂಟಾದಾಗ ಮಾತ್ರ ಗಂಡ ಹೆಂಡರ ಮಧ್ಯದಲ್ಲಿ ಒಂದು ಉತ್ತಮವಾದ ಪೈಪೋಟಿ ಉಂಟಾಗ್ತದೆ. ಅವಳ ನಗುವಿನಲ್ಲಿ ಇವನ ಸಾಗರ ಹೆಚ್ಚಾಗ್ತದೆ, ಇವನ ಖುಷಿಯಲ್ಲಿ ಅವಳ ನಗು ಹೆಚ್ಚಾಗ್ತದೆ.
ಅಂಥ ಒಂದು ಜೋಡಿ ಆಗಬೇಕು ಅಂದರೆ ಭರವಸೆ ಮುಖ್ಯ, ಇಬ್ಬರಲ್ಲಿ ನಂಬಿಕೆ ಮುಖ್ಯ. ಆ ನಂಬಿಕೆ ಉಂಟಾಗಬೇಕಂದ್ರೆ ಮುಕ್ತತೆ ಇರಬೇಕು. ಯಾವ ವಿಚಾರಗಳನ್ನು ಮುಚ್ಚಿಡುವ ಅವಶ್ಯಕತೆ ಇಲ್ಲ, ಮುಕ್ತತೆ. ಒಳ್ಳೆಯ ಪತಿ ಪತ್ನಿಯರು ಯಾರು ಅಂದರೆ, ಯಾರು ಪತಿ ಪತ್ನಿಯರು ಸ್ನೇಹಿತರಾಗಿದ್ದಾರೆ ಅವರು ಒಳ್ಳೆಯವರು. ಅವರಿಬ್ಬರಲ್ಲಿ ಸ್ನೇಹ ಉಂಟಾಗಿರ್ಬೇಕು. ಆ ಸ್ನೇಹ ಉಂಟಾಗಿತ್ತು ಅಂದರೆ ಅವರು ಕೇವಲ ಗಂಡ ಹೆಂಡತಿ ಅಷ್ಟೇ ಆಗಿರಬಾರ್ದು, ಅವರಿಬ್ಬರು ಉತ್ತಮ ಸ್ನೇಹಿತರಾಗಿರಬೇಕು. ಉತ್ತಮ ಸ್ನೇಹಿತರಾಗಿದ್ದರು ಅಂದ್ರೆ ಹಾಗೆ ನೋಡಿ, ಆ ಜೋಡಿಯ ಒಂದು ಕದರೇ ಬೇರೆ ಆಗ್ತದೆ. ಆ ಜೋಡಿ ನೋಡಿದವರಿಗೆಲ್ಲ ಒಂದು ಖುಷಿ ಆಗ್ತಿರ್ತದೆ. ಸಮಾಜದಲ್ಲಿ ಆ ಜೋಡಿಗೊಂದು ಗೌರವನೇ ವಿಶಿಷ್ಟವಾದ ಗೌರವ ಅವ್ರಿಗೆ ನೀಡ್ತಿರ್ತಾರೆ. ಎಲ್ಲರೂ ಅವರನ್ನು ಗೌರವಿಸ್ತಾರೆ. ಯಾಕಂದ್ರೆ ಅದು ಜೋಡಿಯನ್ನು ಕಂಡು ಎಲ್ಲರಿಗೂ ಖುಷಿ ಆಗ್ತಿರುತ್ತೆ. ಅದಕ್ಕಾಗಿ ಅಂಥ ಜೋಡಿಯಾಗುವಂಥ ಹೆಜ್ಜೆ ಇಡೋಣ. ಧನ್ಯವಾದಗಳು.